ನಾವು ಆ ಮೀಟಪ್ ಅರೇಂಜ್ ಮಾಡಿದ್ರು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಲ್ಲ ಬೈಕರ್ಸ್ ಎಲ್ಲ ನೆಟ್ಟಿಲ್ಲ, ಕೆಲವೊಂದಷ್ಟು ಜನ ಗಿಡ ನೆಟ್ವಿ. ಅದರಲ್ಲಿ ನಾನು ಒಬ್ಬ. ಆ ಮಜಾನೇ ಬೇರೆ. ಆ ಎಕ್ಸ್ಪೀರಿಯನ್ಸು ಎಷ್ಟು ಚೆನ್ನಾಗಿತ್ತು ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಎಷ್ಟು ಗ್ರೀನ್ರಿ ಆಗಿದೆ, ಮತ್ತು ಆ ಕ್ಲೌಡ್ ನೋಡ್ರಿ ಯಾವ ಥರ ಇದೆ. ಅದೆಲ್ಲ ಮಧ್ಯೆ ನಮ್ಮ ಸಣ್ಣ ರೋಡಲ್ಲಿ ನಾವು ಓಡಾಡ್ತಿರ್ಬೇಕಾದ್ರೆ ಆ ಮಜಾನೇ ಬೇರೆ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು kabini dam ಮೇಲೆ ಹೋಗಕ್ಕೆ ಬಿಡಲಿಲ್ಲ. ಸೊ ಒಂದಿಬ್ಬರು ಮೂರು ಜನ ಟ್ರೈ ಮಾಡಿದ್ವಿ ಫೋನ್ ಮಾಡಿಸಿ ಮಾತಾಡೋಣ ಅಂತ. ಸೊ ಏನು ಯೂಸ್ ಯೂಸ್ ಆಗಲಿಲ್ಲ. ಸೊ ಏನು ಮಾಡೋದು ಅಂತ ಸ್ವಲ್ಪ ಮುಂದೆ ಹೋದರೆ ಕಬಿನಿ ಇದು dam ಗೇಟ್ ಓಪನ್ ಮಾಡ್ತಾರಲ್ಲ, ಆ ಜಾಗ ಸಿಗುತ್ತೆ ಅಂದರು. ಸೊ ಅಲ್ಲಿಗೆ ಹೋದ್ವಿ. ಬಟ್ ಏನಂದರೆ ನಾವು kabini dam ತುಂಬಿ ಹರಿತಾ ಇದೆ ಅಂತೆಲ್ಲ ನ್ಯೂಸಲ್ಲಿ ಬರ್ತಾಯಿತ್ತು, ಅದನ್ನು ನೋಡೋಣ ಅಂತ ನಮ್ಮದು ಬೈಕರ್ ಗ್ರೂಪ್ದು ಸಂಡೇ ಒಂದು ಮೀಟಪ್ ಇತ್ತು. ಸೊ ಎಲ್ಲ ಮೈಸೂರಲ್ಲಿರೋ ಎಲ್ಲ ಬೈಕರ್ ಗ್ರೂಪ್ ಗ್ರೂಪ್ನು ಅಲ್ಲಿ ಮೀಟಪ್ ಆದ್ವಿ. ಸೊ ಆಗಸ್ಟ್ ಫಿಫ್ಟೀನ್ತ್ ಒಂದು ಒಳ್ಳೆ ಇವೆಂಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ಗೋಸ್ಕರ, ಒಂದು ಡಿಸ್ಕಷನ್ಗೋಸ್ಕರ ನಾವು ಆ ಮೀಟಪ್ ಅರೇಂಜ್ ಮಾಡಿದರು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಂಗೆ ಮನೆಗೆ ವಾಪಸ್ ಹೋಗೋದು ಹೆಂಗೆ ಅಂದ್ಬಿಟ್ಟು ನಾನು ನಮ್ಮ ಮೂರು ಜನ ಬೈಕು kabini dam ಕಡೆ ಹೊರಟ್ವಿ. ಕಬಿನಿ ಜೊತೆಗೆ ನಾಗರಹೊಳೆ ಫಾರೆಸ್ಟ್ ಒಳಗಡೆ ಒಂದು ರೈಡ್ ಮಾಡ್ತಾ ಇದ್ದೀವಿ. ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಯಾಕಂದರೆ ಆ ವೆದರ್ ಚೆನ್ನಾಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಇದೆ ಏನಾದ್ರು ಸೈಟಿಂಗ್ ಆಗ್ಬೋದು ಅಂತ. Let's try. ಹಂಗೆ ಒಂದು ಪುಟಾಣಿ ಕೆಲಸ ಮಾಡಿದ್ವಿ. ಏನಪ್ಪ ಅಂದರೆ ಎಲ್ಲರೂ ಗಿಡ ನೆಟ್ವಿ. ಎಲ್ಲರೂ ಅಂದರೆ ಎಲ್ಲ ಬೈಕರ್ಸ್ ಎಲ್ಲ ನೆಟ್ಟಿಲ್ಲ, ಕೆಲವೊಂದಷ್ಟು ಜನ ಗಿಡ ನೆಟ್ವಿ. ಅದರಲ್ಲಿ ನಾನು ಒಬ್ಬ. ತುಂಬ ಎಕ್ಸಲೆಂಟ್ ಆಗಿತ್ತು ವೆದರು. ಮಳೆ ಬಂದು ನಿಂತಿತ್ತು. ಮತ್ತು ಮೊನ್ನೆ ಮ ಕಂಟಿನ್ಯೂಸ್ ಮಳೆ ಆಗ್ತಾ ಇರೋದ್ರಿಂದ ಗಿಡಗಳೆಲ್ಲ ತುಂಬ ಗ್ರೀನ್ರಿ ಆಗಿತ್ತು. ಆ ಕಾಡು ಫಾರೆಸ್ಟಲ್ಲಿ ಓಡಿಸೋ ಆ ಮಜಾನೇ ಬೇರೆ. ಆ ಎಕ್ಸ್ಪೀರಿಯನ್ಸು ಎಷ್ಟು ಚೆನ್ನಾಗಿತ್ತು ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಎಷ್ಟು ಗ್ರೀನ್ರಿ ಆಗಿದೆ, ಮತ್ತು ಆ ಕ್ಲೌಡ್ ನೋಡ್ರಿ ಯಾವ ಥರ ಇದೆ. ಅದೆಲ್ಲ ಮಧ್ಯೆ ನಮ್ಮ ಸಣ್ಣ ರೋಡಲ್ಲಿ ನಾವು ಓಡಾಡ್ತಿರ್ಬೇಕಾದ್ರೆ ಆ ಮಜಾನೇ ಬೇರೆ.
ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು kabini dam ಮೇಲೆ ಹೋಗಕ್ಕೆ ಬಿಡಲಿಲ್ಲ. ಸೊ ಒಂದಿಬ್ಬರು ಮೂರು ಜನ ಟ್ರೈ ಮಾಡಿದ್ವಿ ಫೋನ್ ಮಾಡಿಸಿ ಮಾತಾಡೋಣ ಅಂತ. ಸೊ ಏನು ಯೂಸ್ ಯೂಸ್ ಆಗಲಿಲ್ಲ. ಸೊ ಏನು ಮಾಡೋದು ಅಂತ ಸ್ವಲ್ಪ ಮುಂದೆ ಹೋದರೆ ಕಬಿನಿ ಇದು dam ಗೇಟ್ ಓಪನ್ ಮಾಡ್ತಾರಲ್ಲ, ಆ ಜಾಗ ಸಿಗುತ್ತೆ ಅಂದರು. ಸೊ ಅಲ್ಲಿಗೆ ಹೋದ್ವಿ. ಬಟ್ ಏನಂದರೆ ನಾವು ಹೋದಾಗ ನೀರು ಕಮ್ಮಿ ಇತ್ತು. ಯಾಕಂದರೆ ಎರಡು ಮೂರು ದಿವಸ ಹಿಂದೆನೇ ಓವರ್ಫ್ಲೋ ಆಗ್ತಿತ್ತು ಅಂತ ಬೇರೆ ವಿಡಿಯೋ ಎಲ್ಲ ಮಾಡಿದ್ದೆ nanjangud. ಸೊ ಇದೇ ಥರ ಇಲ್ಲೂ ಆಗಿತ್ತು. ಸೊ ಇವತ್ತೇನೆಂದರೆ ಸ್ವಲ್ಪ ನೀರು ಕಮ್ಮಿ ಆಗಿರೋದ್ರಿಂದ ಎಲ್ಲ ಗೇಟ್ ಎಲ್ಲ ಕ್ಲೋಸ್ ಮಾಡಿದರು. ಸೊ ನಾವು ನೋಡಿ ನೋಡ್ತಿದ್ದಂಗೆ ಚಿಕ್ಕದಾಗಿ ಒಂದು ಗೇಟ್ ಓಪನ್ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ಆ dam ಪಕ್ಕದಲ್ಲಿ ಬೈಕ್ ಓಡಿಸೋದು ಇನ್ನೂ ಮಜಾನೇ. ಒಂದು ಸೈಡ್ ನೋಡ್ತಾ ಇದ್ರೆ ನೀರು ಸಿಗುತ್ತೆ, ಆಮೇಲೆ ಕಬಿನಿ ಜಲಾಶಯ ಅಂತ ಆ ಹೆಸರು ಬರ್ದಿದೆ, ಅದು ಸಖತ್ತಾಗಿತ್ತು. ಸೊ ಮೂಮೆಂಟ್ ಎಂಜಾಯ್ ಮಾಡಿದ್ವಿ. ಸೊ ಜೈ ಬ್ಯಾಟ್ರ್ ಬೊಮ್ಮ ಅಂತ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ take care, bye, have a fantastic and marvellous day. See you soon in next video. Take care, bye.